ಡ್ರೋನ್ ಪ್ರತಾಪ್ ಅವರಿಗೆ ಈಗ ಜೋಡಿಯಾಗಿ ಬಂದಿದ್ದಾರೆ ಇಶಾನಿ ಅವರು. ಎಸ್ ಹೌದು, ಇನ್ನು ಮುಂದೆ ಇವತ್ತಿಂದ ವೀಕೆಂಡ್ನಲ್ಲಿ ನಾವು ಎಂಜಾಯ್ ಮಾಡ್ಬೋದಂಥ ರಿಯಾಲಿಟಿ ಶೋ ಯಾವುದಪ್ಪ ಅಂದರೆ ಅದುವೇ ಗಿಚ್ಚಿ ಗಿಲಿ ಗಿಲಿ. ಇದರಲ್ಲಿ ಆ್ಯಕ್ಟ್ ಮಾಡೋಕ್ಕೆ, ಕಾಮಿಡಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಪ್ರತಾಪ್ ಅವರು. ಜೊತೆಗೆ ಇಶಾನಿ ಅವರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳಾದಂಥ ಪ್ರತಾಪ್ ಮತ್ತು ಇಶಾನಿ ಮತ್ತು ತುಕಾಲಿ ಅವರು ಕೂಡ ಇದರಲ್ಲಿ ಮೈನ್ ಒಂದು ಪರ್ಫಾರ್ಮರ್ ಆಗಿ ಕಾಡುವ ಕಾಣಿಸ್ಕೊಳ್ತಾರೆ. ಪ್ರತಾಪ್ ಅವರು ಇಲ್ಲಿಗೆ ಬಂದಿರೋದಕ್ಕೆ ಬಹಳಷ್ಟು ಜನರಿಗೆ ಖುಷಿ ಇದೆ. ಅದೇ ರೀತಿ ಟೀಮ್ ಮೆಂಬರ್ಸ್ ಕೂಡ ತುಂಬ ಚೆನ್ನಾಗಿ ಪ್ರತಾಪ್ ಅವರನ್ನ ಸ್ವಾಗತ ಮಾಡ್ಕೋತಾರೆ. ಚೆನ್ನಾಗಿ ಎಂಟ್ರಿ ಲೆವೆಲ್ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ ಪ್ರತಾಪ್ ಅವರು. ಇಶಾನಿ ಅವರ ಜೊತೆ ಸಾಕಷ್ಟು ಮನಸ್ತಾಪ, ಜಗಳ ಎಲ್ಲವೂ ಕೂಡ ಆಗಿತ್ತು. ಆದ್ರೆ ಈಗ ಏನು ಮಾಡೋಕ್ಕಾಗಲ್ಲ, ಒಟ್ಟಿಗೆ ಕೆಲಸವನ್ನು ಕೂಡ ಮಾಡಲೇಬೇಕಲ್ಲ. ಪ್ರತಾಪ್ ಅವರಿಗೆ ಜೋಡಿಯಾಗಿ ಬರ್ತಾ ಇದ್ದಾರೆ ಇಶಾನಿ ಅವರು. ಇಶಾನಿ ಅವರಿಗೆ ಅಷ್ಟಾಗಿ ಕನ್ನಡ ಬರಲ್ಲ. ಯಾವ ರೀತಿ ಕನ್ನಡ ಕಲ್ತ್ಕೊಂಡು ಕಾಮಿಡಿ ಸ್ಕಿಟ್ಗಳನ್ನ ಮಾಡ್ತಾರೆ ಅನ್ನುವುದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಎಲ್ಲೋ ಗೋಜಪ್ಪ ನಿನ್ನ ಅರಮನೆ ಅಂತ ಹೇಳಿ ಸಿಕ್ಕಾಪಟ್ಟೆ ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ರು. ಈಗ ಅದೇ ಒಂದು ಲಿಸ್ಟಿಗೆ ಸೇರ್ಪಡೆಯಾಗಿದ್ದಾರೆ ಇಶಾನಿ ಅವರು. ಅವರು ಕೂಡ ಈಗ ಸ್ಪರ್ಧಿಯಾಗಿ ಗಿಚ್ಚಿ ಗಿಲಿ ಗಿಲಿ ಶೋಗೆ ಬರ್ತಾ ಇದ್ದಾರೆ. ಇದರಲ್ಲಿ ಜಡ್ಜಸ್ ಆಗಿರುವುದು ಅದ್ಭುತವಾದಂಥ ಕಾಮಿಡಿ ಗ್ಯಾಂಗ್ಸ್ಟರ್ ಅಂತಾನೆ ಫೇಮಸ್ ಆಗಿರುವಂತಹ ಕೋಮಲ್ ಅವರು. ನಂತರದಲ್ಲಿ ಹಿರಿಯ ನಟಿ ಶ್ರುತಿ ಮೇಡಮ್ ಮತ್ತೆ ಸಾಧು ಸರ್ ಕೂಡ ಇದ್ದಾರೆ. ಆಂಕರ್ ಆಗಿ ನಿರಂಜನ್ ದೇಶಪಾಂಡೆ ಅವರು ಕೂಡ ಕಾಣಿಸ್ಕೋತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಆಕರ್ಷಣೆ ಯಾರಪ್ಪ ಅಂದ್ರೆ ಪ್ರತಾಪ್ ಅವರೇ. ಜೊತೆಗೆ ಇನ್ನಿತರೆ ಬೇರೆ ಬೇರೆ ಕಲಾವಿದರು ಕೂಡ ಎಂಟ್ರಿ ಕೊಟ್ಟಿದ್ದು ವಿಶೇಷವಾಗಿ ವಿಭಿನ್ನವಾಗಿ ಈ ಬಾರಿಯ ಒಂದು ಸೀಸನ್ ತ್ರೀ ಕೂಡ ಸ್ಟಾರ್ಟ್ ಆಗ್ತಿದೆ. ನೀವು ಕೂಡ ನೋಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.